ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪರಮಾತ್ಮ ಜ್ಞಾನವನ್ನು ಪಡೆಯುವ ಮಾರ್ಗಗಳು ಎಂಬ 219ನೆಯ ಅಧ್ಯಾಯಕ್ಕೆ ಸ್ವಾಗತ. ಗುರುವು ತನ್ನ ಶಿಷ್ಯನಿಗೆ ಅಧ್ಯಾತ್ಮ ವಿಚಾರಗಳನ್ನು ತಿಳಿಸುತ್ತಾ, ಓ ಶಿಷ್ಯ, ವ್ಯಕ್ತವೆಂದು ಅವ್ಯಕ್ತವೆಂದು ಆದಿ ಮಹರ್ಷಿಯಾದ ನಾರಾಯಣನಿಂದ ನಿರೂಪಿಸಲ್ಪಟ್ಟ ನಾಲ್ಕು ತತ್ವಗಳನ್ನು ಎಂದರೆ ಪ್ರಕೃತಿ ಪುರುಷರಿಗಿರುವ ಐಕ್ಯ ಮತ್ತು ಭೇದಗಳು, ಜೀವ ಪರಮಾತ್ಮರಿಗೆ ಇರುವ ಐಕ್ಯ ಮತ್ತು ಭೇದಗಳೆಂಬ ನಾಲ್ಕನ್ನು ತಿಳಿಯದವನು ಬ್ರಹ್ಮವನ್ನು ತಿಳಿಯಲಾರನು. ಆ ವ್ಯಕ್ತ ವ್ಯಕ್ತಗಳಲ್ಲಿ ಮೊದಲನೆಯದು ಮೃತ್ಯುವಿನ ದ್ವಾರವೆಂದು, ಎರಡನೆಯದಾದ ಅವ್ಯಕ್ತವು ಶಾಶ್ವತ ಪದವೆಂದು ಹೇಳುವರು. ನಾರಾಯಣ ಮಹರ್ಷಿಯು ನಿವೃತ್ತಿ ಧರ್ಮವನ್ನು ಉಪದೇಶಿಸಿರುವನು. ಚರಾಚರಾತ್ಮಕವಾದ ತ್ರೈಲೋಕ್ಯವು ಆ ನಿವೃತ್ತಿ ಧರ್ಮದಿಂದ ನೆಲೆಗೊಂಡಿರುವುದು. ನಿವೃತ್ತಿ ಧರ್ಮವೆಂಬುದೇ ಇಂದ್ರಿಯಗಳಿಗೆ ಗೋಚರವಲ್ಲದ ಶಾಶ್ವತವಾದ ಬ್ರಹ್ಮವನ್ನು ಸೇರಿಸತಕ್ಕದು. ಪ್ರವೃತ್ತಿ ಎಂದರೆ ಪುನರ್ಜನ್ಮವು, ನಿವೃತ್ತಿ ಎಂದರೆ ಮುಕ್ತಿ. ನಿವೃತ್ತಿ ಮಾರ್ಗವನ್ನೇ ಮೇಲೆಂದು ತಿಳಿದು ಜ್ಞಾನ ತತ್ವದಲ್ಲಿ ನಿರತನಾಗಿ ಶುಭಾಶುಭಗಳನ್ನು ಪ್ರತ್ಯೇಕಿಸಿ ತಿಳಿಯಬಲ್ಲವನು ಪರಮ ಗತಿಯನ್ನು ಹೊಂದುವನು. ಈ ಉತ್ತಮ ಗತಿಯನ್ನು ಪಡೆಯಬೇಕೆಂಬ ಆಸೆಯುಳ್ಳವನು ಮೊದಲು ಪ್ರಕೃತಿ ಪುರುಷ ಸ್ವರೂಪಗಳೆರಡನ್ನೂ ಚೆನ್ನಾಗಿ ತಿಳಿದಿರಬೇಕು. ಅಲ್ಲದೆ ಅವ್ಯಕ್ತವೆಂಬ ಮೂಲ ಪ್ರಕೃತಿ ಮತ್ತು ಪುರುಷನು ಇವೆರಡಕ್ಕಿಂತಲೂ ಬೇರೆಯಾಗಿ ಇವೆರಡಕ್ಕಿಂತಲೂ ಮೇಲೆನಿಸಿ ಎಲ್ಲಕ್ಕೂ ಅತಿಶಯವೆನಿಸಿಕೊಂಡ ಪರತತ್ವವನ್ನು ಇನ್ನೂ ಚೆನ್ನಾಗಿ ತಿಳಿಯಬೇಕು. ಪ್ರಕೃತಿ ಪುರುಷರೆಂಬ ಈ ಎರಡು ಆದ್ಯಂತಗಳಿಲ್ಲದವು. ಇವೆರಡಕ್ಕೂ ಗುರುತಿಸಬಹುದಾದ ಚಿಹ್ನೆಗಳೂ ಇಲ್ಲ. ಇವೆರಡೂ ನಾಶವಿಲ್ಲದವುಗಳು. ಮಹತ್ತಿಗಿಂತಲೂ ಮಹತ್ತರಗಳೆನಿಸುವವು. ಮೇಲೆ ಹೇಳಿದ ಲಕ್ಷಣಗಳು ಇವೆರಡಕ್ಕೂ ಸಮಾನಗಳೇ. ಅವೆರಡಕ್ಕೂ ಇರುವ ಭೇದಗಳನ್ನು ತಿಳಿಸುವೆನು ಕೇಳು. ಪ್ರಕೃತಿ ಎಂಬುದು ತ್ರಿಗುಣಾತ್ಮಕವು, ಸೃಷ್ಟಿ ಮಾಡುವುದೇ ಅದರ ಧರ್ಮವು. ಪುರುಷನ ಲಕ್ಷಣಗಳಾದರೂ ಇದಕ್ಕೆ ವಿಪರೀತವಾದುದು. ಪುರುಷನು ಪ್ರಕೃತಿಯ ವಿಚಾರವನ್ನು ತಾನು ತಿಳಿಯಬಲ್ಲನೇ ಹೊರತು ತಾನು ಪ್ರಕೃತಿಗೆ ಗೋಚರನಲ್ಲ. ಅವನು ಸ್ವಸ್ವರೂಪದಲ್ಲಿ ಮೂರು ಗುಣಗಳನ್ನು ಅತಿಕ್ರಮಿಸಿದವನು. ಕ್ಷೇತ್ರಜ್ಞನೇ ಕಾರ್ಯಗಳನ್ನು ನಡೆಸತಕ್ಕವನಾಗಿ ಗುಣಗಳಿಂದ ಆವೃತನಾಗಿದ್ದಾಗ ಅವನನ್ನು ಜೀವನೆಂದು ಹೇಳುವರು. ಪುರುಷರಲ್ಲಿ ಜೀವನೆಂದು ಈಶ್ವರನೆಂದು ಎರಡು ವಿಧಗಳುಂಟು. ಜೀವೇಶ್ವರರೆಂಬ ಪುರುಷರು ಪ್ರತ್ಯಕ್ಷಕ್ಕೆ ಗೋಚರಿಸತಕ್ಕವರಲ್ಲ, ಅನುಮಾನಿಸುವುದಕ್ಕೂ ತಕ್ಕ ಲಕ್ಷಣಗಳು ಉಳ್ಳವರಾಗಿಲ್ಲ. ಜೀವನು ಪ್ರಕೃತಿ ಸಂಬಂಧವೇ ಲಕ್ಷಣವಾಗಿ ಉಳ್ಳವನು, ಉತ್ಪತ್ತಿಗೆ ಕಾರಣವೆನಿಸುವನು. ಕರ್ತನೆನಿಸಿದ ಜೀವನು ಕರ್ಮಗಳನ್ನು ನಡೆಸುವುದಕ್ಕೆ ಸಾಧನಗಳೆನಿಸಿದ ಇಂದ್ರಿಯಗಳಿಂದ ಯಾವ ಕರ್ಮಗಳನ್ನು ಹೇಗೆ ಹೇಗೆ ನಡೆಸುವನೋ ಅದಕ್ಕೆ ತಕ್ಕಂತೆ ಜನಿಸುವನು.
ಅದರಿಂದಲೇ ಅವನಲ್ಲಿ ಭೇದಗಳು ಏರ್ಪಡುವವು. ನಾನು ಯಾರು, ಅದಾವುದು, ಇದೇನು ಎಂಬ ಹಲವು ನಾಮಭೇದಗಳಿಂದಲೂ ವ್ಯಕ್ತಿ ಭೇದಗಳಿಂದಲೂ ವ್ಯವಹರಿಸಲ್ಪಡುವನು. ಅಲ್ಲದೆ ತಾನೆಂದು, ತನ್ನದೆಂದು, ತನ್ನ ಶರೀರವೆಂದು ಹೇಳಿಕೊಳ್ಳುವನು. ಆದುದರಿಂದ ಜೀವನು ಅಜ್ಞಾನದಿಂದ ಮರೆಸಲ್ಪಟ್ಟು ಅಜ್ಞನಾಗಿರುವನು. ತಲೆ ಪಾಗನ್ನು ಅಂದರೆ ರುಮಾಲನ್ನು ಸುತ್ತುವವನು ಮೂರು ಬಣ್ಣದ ವಸ್ತ್ರಗಳನ್ನು ಜೋಡಿಸಿ ತಲೆಗೆ ಸುತ್ತಿಡುವಂತೆ ಜೀವನು ಸತ್ವ ರಜಸ್ ತಮಸ್ಸುಗಳೆಂಬ ಗುಣಗಳಿಂದ ಆವರಿಸಲ್ಪಟ್ಟಿರುವನು. ಆದರೆ ಮನುಷ್ಯನೇ ಎಂದಿಗೂ ಆ ಶಿರೋವಸ್ತ್ರವಾಗುವುದಿಲ್ಲ. ಆ ಪುರುಷನು ತನಗಿಂತಲೂ ಬೇರೆಯಾಗಿ ತೋರುವ ಪರಮಾತ್ಮವೆಂಬ ವಸ್ತುವನ್ನು ತನಗಿಂತಲೂ ಅಭಿನ್ನವಾಗಿ ತಿಳಿದಾಗ ತಾನು ನಿರಂಜನವಾದ ಆ ಪರಮಾತ್ಮನ ಸಾರೂಪ್ಯದಲ್ಲಿ ಇರುವನು. ಒಂದೇ ವಿಧವಾದ ಆತ್ಮವು ಭೇದವನ್ನು ಕಲ್ಪಿಸತಕ್ಕ ಕರ್ಮಯೋಗದಿಂದ ಅಲ್ಲಲ್ಲಿ ಕೆಲವು ಕಡೆ ವಸುಗಳು, ರುದ್ರರು ಮೊದಲಾದ ದೇವವರ್ಗಗಳಲ್ಲಿ ಆಯಾ ಅನುಭವಗಳಿಂದಲೂ ಭೋಗದಿಂದಲೂ ಹಲವು ವಿಧವಾದ ಭೇದವನ್ನು ಹೊಂದುವುದುಂಟು. ಹೀಗೆ ಹಲವು ಬಗೆಯಿಂದ ಭಿನ್ನವಾಗಿ ತೋರುವ ಆತ್ಮನೇ ಕೊನೆಗೆ ಏಕರೂಪದಿಂದ ಇರುವಂತೆ ಕಾಣುವುದು. ಆದುದರಿಂದ ಈ ಮೇಲೆ ಹೇಳಿದ ಎಲ್ಲ ಕಾರಣಗಳನ್ನು ಮುಂದಿಟ್ಟುಕೊಂಡು ಏರ್ಪಟ್ಟಿರುವ ಆ ನಾಲ್ಕು ಬಗೆಯ ಐಕ್ಯ ಭೇದಾದಿಗಳನ್ನು ತಿಳಿಯಬೇಕು. ಅದನ್ನು ಚೆನ್ನಾಗಿ ತಿಳಿದ ಮನುಷ್ಯನೇ ಯಾವ ವಿಷಯದಲ್ಲಿಯೂ ಮೋಹಗೊಳ್ಳಲಾರನು. ದಿವ್ಯ ಸಂಪತ್ತನ್ನು ಕೋರತಕ್ಕವನು ಮನಃಶುದ್ಧಿಯಿಂದಲೂ ಶರೀರಕ್ಕೆ ಸಂಬಂಧಪಟ್ಟ ಕಠಿಣ ನಿಯಮಗಳಿಂದಲೂ ಫಲಾಕಾಂಕ್ಷೆಯಿಲ್ಲದೆ ನಿಷ್ಕಲ್ಮಶವಾದ ತಪಸ್ಸನ್ನು ಮಾಡಬೇಕು. ಯೋಗಶಕ್ತಿ ಎಂಬುದು ತ್ರೈಲೋಕ್ಯವನ್ನು ವ್ಯಾಪಿಸಿ ಅದರೊಳಗಿನ ಸಮಸ್ತವನ್ನು ಪ್ರಕಾಶಗೊಳಿಸುವುದು. ತಪಸ್ಸೆಂಬ ಆ ಯೋಗದಿಂದಲೇ ಸೂರ್ಯನು ಚಂದ್ರನು ಆಕಾಶದಲ್ಲಿ ಬೆಳಗುತ್ತಿರುವರು. ಎಲ್ಲ ಧರ್ಮಗಳ ಫಲವು ಆ ತಪಸ್ಸಿನಲ್ಲಿಯೇ ಅಡಗಿರುವುದು. ಯೋಗಕ್ಕೆ ಫಲವು ಜ್ಞಾನವೇ. ಆದರೆ ರಜಸ್ತಮಸ್ಸುಗಳನ್ನು ನೀಗಿದ ಜ್ಞಾನವೇ ಯೋಗಕ್ಕೆ ನಿಜವಾದ ಫಲವೆನಿಸುವುದು. ಲೋಕದಲ್ಲಿ ಯೋಗವನ್ನು ಎಲ್ಲಕ್ಕಿಂತಲೂ ಮಹತ್ತೆಂದು ಹೇಳುವರು. ಬ್ರಹ್ಮಚರ್ಯೆ, ಅಹಿಂಸೆ ಇವೆರಡೂ ಶಾರೀರಿಕ ತಪಸ್ಸುಗಳು. ಮನಸ್ಸನ್ನು ನಾಲಗೆಯನ್ನು ಅಡಗಿಸಿಡುವುದು ಎಂದರೆ ವಾಂಗ್ ಯಮ ಮನೋ ನಿಯಮಗಳೆಂಬಿವು ಮಾನಸಿಕ ತಪಸ್ಸುಗಳು. ಆಹಾರ ನಿಯಮದಿಂದ ಮನುಷ್ಯನಿಗೆ ರಜೋಗುಣದಿಂದ ಉಂಟಾಗುವ ಪಾಪಗಳೆಲ್ಲ ತೊಲಗುವವು. ಅಲ್ಲದೆ ಅವನ ಇಂದ್ರಿಯಗಳು ಅದರಿಂದ ವಿಷಯ ವೈರಾಗ್ಯವನ್ನು ಹೊಂದುವವು. ಆದುದರಿಂದ ದೇಹಧಾರಣೆಗೆ ಬೇಕಾದ ಆಹಾರವನ್ನು ಮಾತ್ರ ಶುದ್ಧ ಸ್ಥಳದಿಂದಲೇ ಗ್ರಹಿಸಬೇಕು. ಶಾಸ್ತ್ರ ವಿಧಿಗಳನ್ನು ಬಲ್ಲ ಬ್ರಾಹ್ಮಣರಿಂದ ಪಡೆದ ಅನ್ನವು ಎಲ್ಲಕ್ಕಿಂತಲೂ ವಿಶೇಷವೆನಿಸಿದೆ. ಅವಸಾನ ಕಾಲದಲ್ಲಿ ಬಹಳ ಪ್ರಯತ್ನದಿಂದ ಮನಸ್ಸನ್ನು ಯೋಗದಲ್ಲಿ ನೆಲೆಗೊಳಿಸಿ ಅದರಿಂದ ಕ್ರಮ ಕ್ರಮವಾಗಿ ಉತ್ತಮ ಜ್ಞಾನವುಂಟಾಗುವಂತೆ ಮಾಡಿಕೊಳ್ಳಬೇಕು. ಜೀವನು ರಜೋಗುಣದಿಂದ ಮುಕ್ತನಾದರೂ ಒಡನೆ ಮುಕ್ತಿಗೆ ಹೋಗದೆ ಸೂಕ್ಷ್ಮ ಶರೀರವುಳ್ಳವನಾಗಿ ಶಬ್ದದಂತೆ ತಿಳಿಯದ ಹಾಗೆ ಸಂಚರಿಸುವನು.
ಆಗ ಅವನು ಕರ್ಮ ವ್ಯಾಕುಲಿತವಾದ ಬುದ್ಧಿಯುಳ್ಳವನಾಗದಿದ್ದರೆ ಅಂತಹ ವೈರಾಗ್ಯದಿಂದ ಆ ಸೂಕ್ಷ್ಮ ಶರೀರವನ್ನು ಬಿಟ್ಟು ಕಾರಣ ಶರೀರದಲ್ಲಿ ಎಂದರೆ ಪ್ರಕೃತಿಯಲ್ಲಿ ನೆಲೆಗೊಂಡಿರುವನು. ಆದರೆ ಪ್ರಕೃತಿಗಿಂತಲೂ ಅತಿಶಯಿಸಿದ ಬ್ರಹ್ಮನನ್ನು ಆಗಲೂ ಹೊಂದಲಾರನು. ಸ್ಥೂಲ ಶರೀರವು ಹೋದ ಮೇಲೆಯೂ ಪ್ರಮಾದಕ್ಕೀಡಾಗದೆ ಸ್ಥೂಲ ಸೂಕ್ಷ್ಮ ಕಾರಣಗಳೆಂಬ ಮೂರು ದೇಹಗಳನ್ನು ನೀಗಿದವನೇ ಮುಕ್ತಿಯನ್ನು ಹೊಂದುವನು. ಭೂತಗಳ ಉತ್ಪತ್ತಿಗೂ ಪ್ರಳಯಕ್ಕೂ ಅಜ್ಞಾನವೇ ಕಾರಣವೆನಿಸಿದೆ. ಪರಮಾತ್ಮ ಜ್ಞಾನ ಉಂಟಾದಾಗ ಜನನ ಮರಣಗಳ ತೊಡಕು ಅವನನ್ನು ಬಾಧಿಸಲಾರದು. ಆತ್ಮವಲ್ಲದುದನ್ನು ಆತ್ಮವೆಂದು ತಿಳಿಯುವ ವಿಪರೀತ ಜ್ಞಾನವುಳ್ಳವರ ಬುದ್ಧಿಯು ಪ್ರಾಪಂಚಿಕ ವಸ್ತುಗಳ ಉತ್ಪತ್ತಿ ವಿನಾಶದಲ್ಲಿಯೇ ಯಾವಾಗಲೂ ತೊಳಲುವುದು. ಅವರಿಗೆ ಮೋಕ್ಷದ ಸ್ಮರಣೆಯೂ ಬಾರದು. ಯೋಗಾಸನದಿಂದ ಶರೀರಗಳನ್ನು ದೃಢವಾಗಿ ಹಿಡಿದು ಮನಸ್ಸನ್ನು ಬುದ್ಧಿಯಿಂದ ಅಡಗಿಸಿ ಇಂದ್ರಿಯಗಳಿಗೆ ಆಶ್ರಯವಾದ ಸ್ಥೂಲ ಶರೀರವನ್ನು ಮರೆತು ಕೆಲವರು ಆ ಇಂದ್ರಿಯಗಳು ಸೂಕ್ಷ್ಮವಾಗಿರುವುದರಿಂದ ಅವನ್ನು ಮಾತ್ರ ಉಪಾಸಿಸುವರು. ಇವೆಲ್ಲವನ್ನು ಶಾಸ್ತ್ರೀಯವಾಗಿ ತಿಳಿದು ಕೇವಲ ಧ್ಯಾನಪರರಾಗಿ ಯೋಗದಲ್ಲಿ ದೃಢಬುದ್ಧಿಯುಳ್ಳ ಕೆಲವರು ಪರಮಾತ್ಮನು ಹೊರತು ತನಗೆ ಬೇರೆ ಆಶ್ರಯವಿಲ್ಲ ಎಂಬುದನ್ನು ಅರಿತು ದೇಹಾತೀತವಾದ ಆ ಆತ್ಮನನ್ನೇ ಉಪಾಸಿಸುವರು. ಕೆಲವರು ಧಾರಣೆಯಿಂದ ಬ್ರಹ್ಮನನ್ನು ಉಪಾಸಿಸುವರು. ಇನ್ನು ಕೆಲವರು ಬ್ರಹ್ಮವನ್ನು ಸಗುಣವೆಂದು ಉಪಾಸಿಸುವರು. ಬೇರೆ ಕೆಲವರು ಅಕ್ಷರವೆನಿಸಿದ ಆ ಪರಮೇಶ್ವರನನ್ನು ಮನಸ್ಸಿನಲ್ಲಿಯೇ ಬಾರಿ ಬಾರಿಗೂ ಅಭ್ಯಸಿಸುತ್ತಿರು. ಕೆಲವರು ಬ್ರಹ್ಮಸ್ವರೂಪವನ್ನು ಮಿಂಚಿನಂತೆ ಬೆಳಗತಕ್ಕುದೆಂದು ಹೇಳುವರು. ತಪಸ್ಸಿನಿಂದ ಪಾಪಗಳನ್ನು ದಗ್ಧ ಮಾಡಿದ ಕೆಲವರು ಅಂತ್ಯಕಾಲದಲ್ಲಿ ಆ ಬ್ರಹ್ಮನನ್ನು ಸಾಕ್ಷಾತ್ಕರಿಸುವರು. ಇವರೆಲ್ಲರೂ ಉತ್ತಮ ಗತಿಯನ್ನು ಹೊಂದತಕ್ಕವರೇ. ಮನುಷ್ಯನು ಈ ಉಪಾಸನೆಗಳ ಸೂಕ್ಷ್ಮ ಭೇದಗಳನ್ನು ಶಾಸ್ತ್ರ ದೃಷ್ಟಿಯಿಂದ ತಿಳಿದುಕೊಳ್ಳಬೇಕು. ಕಾರಣ ಶರೀರವೆಂಬ ಪ್ರಕೃತಿಯ ರೂಪವನ್ನೇ ಕೊನೆಯದೆಂದು ಭಾವಿಸಬೇಕು. ಅಭಿಮಾನವನ್ನು ತೊರೆದು ಪರಗ್ರಹಗಳನ್ನೆಲ್ಲ ನೀಗಿ ಧಾರಣೆಯಲ್ಲಿಯೇ ಮನಸ್ಸಿಟ್ಟ ಯೋಗಿಯು ಆ ಪರಬ್ರಹ್ಮನಿಗೆ ಸನ್ನಿಹಿತನಾದಂತೆಯೇ ತಿಳಿಯಬೇಕು. ಅಂತಹ ಉಪಾಸನೆಯಲ್ಲಿ ತಗುಲಿದ ಮನಸ್ಸುಳ್ಳವರು ಮಾನವ ಪ್ರಪಂಚದಿಂದ ಮುಕ್ತರಾಗುವರು. ಆಮೇಲೆ ರಜೋಗುಣದಿಂದಲೂ ಮುಕ್ತರಾಗಿ ಬ್ರಹ್ಮ ಸಾರೂಪ್ಯವನ್ನು ಹೊಂದಿ ಉತ್ತಮ ಗತಿಗೆ ಪಾತ್ರರಾಗುವರು. ಹೀಗೆ ಒಂದೇ ಬ್ರಹ್ಮವನ್ನು ಹೊಂದಲು ಕಾರಣವಾದ ಬೇರೆ ಬೇರೆ ಉಪಾಸನಾ ಕ್ರಮಗಳನ್ನು ವೇದಜ್ಞರು ತಿಳಿಸಿರುವರು. ಹೀಗೆ ತಮ್ಮ ತಮ್ಮ ಜ್ಞಾನಕ್ಕೆ ತಕ್ಕಂತೆ ಉಪಾಸಿಸತಕ್ಕವರೆಲ್ಲರೂ ಉತ್ತಮ ಗತಿಯನ್ನೇ ಹೊಂದುವರು. ಅವರಿಗೆ ನಿಷ್ಕಲ್ಮಶವೂ ಸ್ವಚ್ಛವೂ ಆದ ಜ್ಞಾನ ಉಂಟಾಗುವುದು. ತಮ್ಮ ಜ್ಞಾನ ಬಲಕ್ಕೆ ತಕ್ಕ ಸಿದ್ಧಿಯನ್ನು ಹೊಂದುವರು. ಆಸೆಯನ್ನು ತೊರೆದು ಜ್ಞಾನದಿಂದ ತೃಪ್ತರಾದವರು ಆ ಜ್ಞಾನದಿಂದಲೇ ಶುದ್ಧರಾಗಿ ಆಮೇಲೆ ಜನ್ಮರಹಿತನು, ಅವ್ಯಕ್ತನು, ದಿವ್ಯನು ಆದ ಪರಮಪುರುಷನನ್ನು ತಮ್ಮ ಸ್ವರೂಪದಿಂದ ಅನುವರ್ತಿಸುವರು. ಎಂದರೆ ಅವನ ಸಾರೂಪ್ಯವನ್ನು ಹೊಂದುವರು.
ಆಗ ಅವರು ತಮ್ಮೊಳಗೆ ಭಗವಂತನು ನೆಲೆಸಿರುವುದನ್ನು ತಿಳಿದುಕೊಂಡು ತಿರುಗಿ ಈ ಪ್ರಪಂಚ ಸಂಬಂಧವಿಲ್ಲದಂತೆ ಅಕ್ಷಯವೆನಿಸಿದ ಆನಂದ ಸಾಗರದಲ್ಲಿ ಓಲಾಡುವರು. ಜ್ಞಾನವೆಂಬುದರ ಸಮಸ್ತ ಸಾರವು ಇಷ್ಟೇ. ಈ ಪ್ರಪಂಚ ಸ್ವರೂಪಕ್ಕೆ ಭಾವ ಅಭಾವಗಳೆರಡೂ ಉಂಟು. ಅಜ್ಞಾನಿಗಳಿಗೆ ಇದು ಇದ್ದಂತೆಯೇ ತೋರುವುದು. ಅಜ್ಞಾನದಿಂದ ಮೋಹಗೊಳ್ಳದವರಿಗೆ ಇದೊಂದು ಇಲ್ಲದಂತಾಗುವುದು. ಈ ಜಗತ್ತೆಲ್ಲವೂ ತೃಷ್ಣೆಯೆಂಬಿ ಪಾಶದಲ್ಲಿ ಕಟ್ಟುಬಿದ್ದು ಚಕ್ರದಂತೆ ತಿರುಗುತ್ತಿರುವುದು. ತಾವರೆ ದಂಟಿನಲ್ಲಿರುವ ನೂಲೆಳೆಗಳು ಆ ದಂಟಿನ ಒಂದೊಂದು ಭಾಗವನ್ನು ವ್ಯಾಪಿಸಿರುವಂತೆ ಕೃಷ್ಣ ತಂತುಗಳು ಕೊನೆ ಮೊದಲಿಲ್ಲದವುಗಳಾಗಿ ದೇಹದ ಒಂದೊಂದು ಭಾಗವನ್ನು ಆವರಿಸಿಕೊಂಡಿರುವವು. ಹೊಲಿಯುವವನು ಬಟ್ಟೆಗಳನ್ನು ಸೂಜಿಯನ್ನು ಮೂಲಕವಾಗಿ ನೂಲನ್ನು ಹೊಗಿಸುವಂತೆ ಆಸೆ ಎಂಬ ಸೂಜಿಯಿಂದ ಸಂಸಾರವೆಂಬ ನೂಲು ಹೊಲೆಯಲ್ಪಡುತ್ತಿರುವುದು. ನಾನಾ ವಸ್ತುಗಳು ಒಂದಾಗಿ ನೇಯಲ್ಪಟ್ಟು ಒಂದು ಆಕಾರವಾಗಿ ಮಾಡಲ್ಪಡುವುದು. ಆದುದರಿಂದ ಯಾವನು ಕಾರ್ಯ ಕಾರಣ ರೂಪವಾದ ಪ್ರಪಂಚವನ್ನು ಸನಾತನನೆನಿಸಿದ ಪುರುಷನನ್ನು ಯಥಾವತ್ತಾಗಿ ತಿಳಿಯಬಲ್ಲನೋ ಅವನು ತೃಷ್ಣೆಯನ್ನು ಜಯಿಸಬಲ್ಲನು. ಪೂಜ್ಯನಾದ ನಾರಾಯಣ ಮುನಿಯೇ ಲೋಕಾನುಗ್ರಹಕ್ಕಾಗಿ ಜಗತ್ತಿಗೆ ಹಿತವಾದ ಈ ಮುಕ್ತಿ ಮಾರ್ಗವನ್ನು ಉಪದೇಶಿಸಿರುವನು. ಇದು 219ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.